ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತರ ಸಭೆ. ಹೌದು, ಪ್ರಮುಖ ನಾಯಕರು ಈ ಸಭೆಯಲ್ಲಿ ಭಾಗಿ. ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಮುಖಂಡರ ಸಭೆ ನಡೆದಿದೆ. ದಾವಣಗೆರೆ, ಚಿತ್ರದುರ್ಗ, ಹಾವೇರಿಯ ಮುಖಂಡರು ಕೂಡ ಭಾಗಿಯಾಗಿದ್ದಾರೆ. ಮೂರು ಜಿಲ್ಲೆಯ ಲಿಂಗಾಯತ ಮುಖಂಡರು ಸಭೆಯಲ್ಲಿ ಭಾಗಿ. ಯಾರೆಲ್ಲ ನೋಡ್ತಾ ಹೋಗೋದಾದ್ರೆ ನೋಡಿ, ದಾವಣಗೆರೆ, ಚಿತ್ರದುರ್ಗ, ಹಾವೇರಿಯ ಮುಖಂಡರು ಭಾಗಿಯಾಗಿರುವಂತಹ ಈ ಸಭೆಯಲ್ಲಿ ಮಾಜಿ ಸಚಿವರು ರೇಣುಕಾಚಾರ್ಯ ಹಾಗೇನೆ ರವೀಂದ್ರನಾಥ್ ಕೂಡ ಭಾಗಿಯಾಗಿದ್ರು, ನೇತೃತ್ವವನ್ನು ವಹಿಸಿದ್ರು. BS ಯಡಿಯೂರಪ್ಪರ ಕೈ ಬಲಪಡಿಸುವುದಕ್ಕೆ ಲಿಂಗಾಯತ ಸಮುದಾಯದ ನಾಯಕರ ಸಭೆ ನಡೆದಿದೆ. BS ಯಡಿಯೂರಪ್ಪಗೆ ಬೆಂಬಲ ನೀಡುವ ಕುರಿತಂತೆ ಸಮಾಜದ ಮುಖಂಡರ ಚಿಂತನೆ ಈ ಸಭೆಯಲ್ಲಿ ನಡೆದಿದೆ. ಮುಖಂಡರೊಂದಿಗೆ ಚರ್ಚೆ, ರಾಜಕೀಯ ಭವಿಷ್ಯದ ಕುರಿತಂತೆ ಕೂಡ ಸಮಾಲೋಚನೆಯನ್ನ ಈ ಸಭೆಯಲ್ಲಿ ಮಾಡಲಾಗಿದೆ.
ಗುರುತಿಸ್ತಾ ಇದ್ರೆ ಅದಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದ BS Yediyurappa ಅವರ ಕಾರಣ ಅಂದ್ರೆ ತಪ್ಪಾಗಲಾರದು. ಯಾವುದೇ ಅದೇ ರೀತಿ ಬಂಧುಗಳೇ, ಅವರು ಒಂದು ವೀರಶೈವ ನಾಯಕರಾಗಿರಲಿಲ್ಲ, ಜೊತೆಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಏನಾದರೂ ಆಡಳಿತಕ್ಕೆ ಬಂತು ಅಂದರೆ ಬೇರೆ ಸಮಾಜದ ಓಟ್ಗಳನ್ನು ಸಹ ಕ್ರೋಢೀಕರಿಸ್ತಕ್ಕಂಥ ಶಕ್ತಿ ಯಡಿಯೂರಪ್ಪನವರು ಅವತ್ತ ಪ್ರಮಾಣ ವಚನ ಸ್ವೀಕರಿಸಿದ್ರು. ಆದರೆ 2023ರಲ್ಲಿ ಅವ್ರು ರಾಜೀನಾಮೆ ಕೊಟ್ಟ.
ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಮುಖಂಡರ ಸಭೆ ನಡೆದಿದೆ. ದಾವಣಗೆರೆ, ಚಿತ್ರದುರ್ಗ, ಹಾವೇರಿ ಮುಖಂಡರು ಇದರಲ್ಲಿ ಭಾಗಿಯಾಗಿದ್ದಾರೆ. ಯಾವ ಕಾರಣಕ್ಕೆ ಈ ಸಭೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, BS ಯಡಿಯೂರಪ್ಪರ ಕೈ ಬಲಪಡಿಸೋದಕ್ಕೆ ಸಮುದಾಯದವರು ಮಾತುಕತೆಯನ್ನ ಈ ಸಭೆಯಲ್ಲಿ ನಡೆಸಿದ್ದಾರೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಕಲ್ಲೇಶ್ ನೀಡ್ತಾರೆ. ಕಲ್ಲೇಶ್, ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಮುಖಂಡರ ಸಭೆ ನಡೆದಿದೆ, ಯಾರೆಲ್ಲ ಭಾಗಿಯಾದರು, ಯಾವೆಲ್ಲ ಪ್ರಮುಖ ವಿಚಾರಗಳ ಚರ್ಚೆ ನಡೆದಿದೆ ಸಭೆಯಲ್ಲಿ?
ದಿವೇಶ್, ಏನಂದ್ರೆ ನಾವೀಗ ಸಾಕಷ್ಟು ರಾಜಕೀಯ ಬೆಳವಣಿಗೆ ನಡುವೆಯೂ ಸಹ ಯಡಿಯೂರಪ್ಪ ಅವರ ವಿರುದ್ಧ ಏನು ಪಕ್ಷದಲ್ಲೇ ಆಂತರಿಕವಾಗಿ ಸಾಕಷ್ಟು ಒಂದು ವಿರೋಧ ಮತ್ತು ಭಿನ್ನಾಭಿಪ್ರಾಯಗಳು ವ್ಯಕ್ತವಾಗ್ತಿದ್ವು. ಈ ಹಿನ್ನೆಲೆಯಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಮತ್ತು ಎಸ್ ಎ ರವೀಂದ್ರನಾಥ್ ಸೇರಿದಂತೆ ಹಲವು BS Yediyurappa ಅವರ ಬೆಂಬಲಿಗರು ಒಂದು ಏನು ಯಡಿಯೂರಪ್ಪ ಅವರ ಒಂದು ಕೈ ಬಲಪಡಿಸಬೇಕು ಮತ್ತು ವಿಜಯೇಂದ್ರ ವಿರುದ್ಧ ಏನು ಷಡ್ಯಂತ್ರ ನಡೆಸ್ತಾ ಇದ್ದಾರೆ, ಇವರ ವಿರುದ್ಧನೂ ಸಹ ನಾವು ಒಂದು ಸಂಘಟನೆ ಮಾಡ್ಬೇಕು ಅಂತೇಳಿ ಅವರು ಆ ಒಂದು ಉದ್ದೇಶ ಇಟ್ಕೊಂಡು ಆ ಲಿಂಗಾಯತ ಸಮಾಜದ ಮುಖಂಡರನ್ನ ಒಗ್ಗೂಡಿಸಿಕೊಂಡು ಒಂದು ಸಭೆಯನ್ನ ಮಾಡ್ತಾ ಇದ್ದಾರೆ. ಏನಂದ್ರೆ ಮುಖ್ಯವಾಗಿ ಇದು ಯಡಿಯೂರಪ್ಪ ಮತ್ತು BY Vijayendra ಅವರಿಗೆ ಸಂಪೂರ್ಣವಾಗಿ ಒಂದು ಬೆಂಬಲವನ್ನ ವ್ಯಕ್ತಪಡಿಸುವಂತ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಈಗಾಗಲೇ ಚಿತ್ರದುರ್ಗ ಮತ್ತು ಹಾವೇರಿ ಮತ್ತು ದಾವಣಗೆರೆಯ ಜಿಲ್ಲೆಯ ಪ್ರಮುಖವಾದಂತಹ ಲಿಂಗಾಯತ ಸಮಾಜದ ಮುಖಂಡರು ಒಂದು ಸಭೆಯನ್ನ ಮಾಡ್ತಿರ್ತಕ್ಕಂಥದ್ದು. ಯಡಿಯೂರಪ್ಪ ಕುಟುಂಬದ ವಿರುದ್ಧ ಎಲ್ಲೋ ಒಂದು ರೀತಿಯಾಗಿ ಕುಗ್ಗಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರ ಒಂದು ಕೈ ಬಲಪಡಿಸಬೇಕು, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಏನು ಯಡಿಯೂರಪ್ಪ ಅವರ ಕುಟುಂಬ ಮತ್ತು ಯಡಿಯೂರಪ್ಪ ಅವರನ್ನ ಮತ್ತಷ್ಟು ಬಲಿಷ್ಠಪಡಿಸಬೇಕು ಅಂತೇಳಿ ಸಾಕಷ್ಟು ವಿಚಾರಗಳನ್ನ ಮುಂದಿಟ್ಕೊಂಡು ಆ ಒಂದು ಲಿಂಗಾಯತ ಸಮುದಾಯದ ಮುಖಂಡರೊಂದಿಗೆ ಒಂದು ಸಭೆಯನ್ನ ಮಾಡ್ತಿದ್ದಾರೆ. ಯಾವ ರೀತಿಯಾಗಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಮತ್ತು ಸಮಾಜದಿಂದ ಅವರ ಬೆಂಬಲಕ್ಕೆ ಮತ್ತು ಹೇಗೆ ನಿಂತ್ಕೋಬೇಕು ಅಂತೇಳಿ ಈ ರೀತಿಯಾಗಿ ಅನೇಕ ವಿಚಾರಗಳನ್ನ ಅಲ್ಲಿ ಚರ್ಚೆಯನ್ನ ಮಾಡ್ತಿದ್ದಾರೆ. ದಿವೇಶ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಕಲ್ಲೇಶ್.
ಬೇರೆ ಸಮಾಜದ ಓಟ್ಗಳನ್ನು ಸಹ ಕ್ರೋಢೀಕರಿಸ್ತಕ್ಕಂಥ ಶಕ್ತಿ. ಅದೇ ರೀತಿ ಬಂಧುಗಳೇ, ಅವರು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.